ಪ್ರಿಯ ವೀಕ್ಷಕರೇ, MV ನ್ಯೂಸ್ಗೆ ಸ್ವಾಗತ. ಹಾವೇರಿ ಜಿಲ್ಲಾ ಹಾನಗಲ್ ಪಟ್ಟಣದಲ್ಲಿ ಉದಯ ಕಲಾ ಬಳಗ ಹಾಗೂ ಕದಂಬ ಯುವಶಕ್ತಿ ವತಿಯಿಂದ ರಂಗಿನ ರಾತ್ರಿಯ ಕಾರ್ಯಕ್ರಮದಲ್ಲಿ ಜೀವಂತ ರತಿ ಕಾಮಣ್ಣರು ಕಾಮಣ್ಣನ ಪಾತ್ರದಲ್ಲಿ ಮಹೇಶ್ ಕೊಲ್ಲಾಪುರ್, ರತಿಯ ಪಾತ್ರದಲ್ಲಿ ಮಾಲ್ತೇಶ್ ತುಮ್ರಿಕೊಪ್ಪ ನಗಿಸುವ ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೆಯಿತು. ನಗಿಸಲು ಬಂದ ಸಾರ್ವಜನಿಕರು ರತಿ ಕಾಮಣ್ಣನನ್ನು ನಗಿಸಲು ಪ್ರಯತ್ನ ಮಾಡಿದರು. ರತಿ ಕಾಮಣ್ಣ ನಗಲೇ ಇಲ್ಲ. ಸಾರ್ವಜನಿಕರೇ ನಕ್ಕು ಸುಮ್ಮನೆ ಹೋದರು. ಉದ್ಘಾಟಕರು ಕದಂಬ ಯುವಶಕ್ತಿ ಅಧ್ಯಕ್ಷರಾದ ಗುರುರಾಜ್ ನಿಂಗೋಜಿ, ಸುರೇಶ್ ಭದ್ರಾವತಿ, ಸಮೀರ್ ಬಂಕಾಪುರ್, ರಾಘವೇಂದ್ರ ಚಕ್ರಸಾಲಿ, ನೇತಾಜಿ ಕಲಾಲ್ ಮುಂತಾದವರು ಪಾಲ್ಗೊಂಡಿದ್ದರು.
ಜಿಲ್ಲೆ ಒಳಗಡೆ ರಾಣೆಬೆನ್ನೂರು ಬಿಟ್ಬಿಟ್ರೆ ಹಾನಗಲ್ ಪ್ರಸಿದ್ಧಿ. ಸತತ 18 ವರ್ಷ ನಿರಂತರವಾಗಿ ಈ ಕಾರ್ಯಕ್ರಮ ನಡೀತಾ ಬಂದಿದೆ. ಮೊದಲಿಗೆ ಮಹೇಶ್ ಕೊಲ್ಲಾಪುರ ಅವರು ಮತ್ತೆ ರಾಘು ಅವರು, ಡೊಳ್ಳೇಶ್ವರ್ ಅವರು ಪ್ರಾರಂಭ ಮಾಡಿದ್ರು ಇಲ್ಲೇ ಕಾರ್ಯಕ್ರಮ. ಅದ್ರ ನಂತರ ನಂತರ ಮಾಲ್ತೇಶ್ ತುಮರಿಕೊಪ್ಪ ಅವರು ಈ ಪಾತ್ರದಲ್ಲಿ ಅವರು ಮತ್ತು ಮಹೇಶ್ ಅವರು ಎರಡು ಮಂದಿ ನಿರಂತರವಾಗಿ ನಡ್ಸ್ಕೊತಾ ಬಂದಿದ್ದಾರೆ. ಇದಕ್ಕೆ ಹಾನಗಲ್ ನಗರದ ವ್ಯಾಪಾರಸ್ಥರಾಗ್ಲಿ, ಅವರು ಯಾರಿಗಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ರೆ ಒಲ್ಲೆ ಅನ್ಲಾರ್ದ ಅವ್ರಿಗೆ ಸಪೋರ್ಟ್ ಮಾಡ್ಕೋತ ಬಂದರು ಎಲ್ಲರೂ ಇಲ್ಲಿವರೆಗೂ 18 ವರ್ಷದಿಂದ ಸತತವಾಗಿ. ಇದ್ರೊಳಗಡೆ ವ್ಯಾಪಾರಸ್ಥರು ಇರ್ಬೋದು, ಯಾವುದೇ ರಾಜಕಾರಣಿ ಇರ್ಬೋದು, ಇವ್ರು ಮಾಡೋ ಕಲೆಗೆ ಬೆಲೆ ಕಟ್ಟೋಕೆ. ಆಮೇಲೆ ಬಜಾಜ್ ಶೋರೂಮ್ ಅವರು, TVS ಶೋರೂಮ್ನವರು ಬೈಕ್ಗಳನ್ನ ಅನೌನ್ಸ್ ಮಾಡ್ತಾರೆ. ಆಮೇಲೆ ಗೋಲ್ಡ್ ಶಾಪ್ಸ್ನವ್ರು ಯಾರು ಆಲ್ಮೋಸ್ಟ್ ಇಲ್ಲಿ ಗೋಲ್ಡ್ಸ್ ನ ಅನೌನ್ಸ್ ಮಾಡ್ತಾರೆ. ಆಮೇಲೆ ಹೋಮ್ ಅಪ್ಲಯನ್ಸಸ್ ಇದ್ದವರು ಟಿವಿ, ಫ್ರಿಡ್ಜ್ ವಗೇರೆ ಹಿಂಗೆಲ್ಲ ಅನೌನ್ಸ್ ಮಾಡ್ತಾರೆ. ಅವನ್ನೆಲ್ಲ ತಗೊಂಡು ಹೋಗಕ್ ಇಲ್ಲಿವರೆಗೆ ಯಾರಿಗೂ ಸಾಧ್ಯ ಆಗಿಲ್ಲ. ಅಟ್ಲೀಸ್ಟ್ ಈ ವರ್ಷದ ಪ್ರಯತ್ನ ಮಾಡ್ರಿ. 1 ಲಕ್ಷ ರೂಪಾಯಿ ಮತ್ತು ಬಜಾಜ್ ಬೈಕ್. ಆಮೇಲೆ ಇಲ್ಲಿ ಯಾರಾದ್ರೂ ನಗ್ಸೋರು ಬಂದ್ರೆ ಅವ್ರಿಗೆ ಟರ್ಮ್ಸ್ ಅಂಡ್ ಕಂಡೀಷನ್ಸ್, ಯಾಕಂದ್ರ ಅವು ನೀವು ಮೈಕ್ ಕೊಟ್ರೆ ನಾವು ಟೈಮ್ ಹಚ್ತೀವಿ, 2 ನಿಮಿಷ ಮಾತ್ರ ಟೈಮ್ ನಿಮ್ಗೆ. ಹಾಗೆ ಮೈಕ್ ಸಿಕ್ತು ಅಂದ್ರೆ ತಾಸು ಗಂಟ್ಲೆ ನಾವು ಕೊಡುದಿಲ್ಲ ನಿಮ್ಗೆ ಅವಕಾಶ. ನಮ್ಮ ಉದಯ ಕಲಾ ಬಳಗ ಹಾಗೂ ಕದಂಬ ಶಕ್ತಿ 18 ವರ್ಷದಿಂದ ಸಹಾಯ ಸಹಕಾರ ನೀಡ್ತಾ ಬಂದಿದೆ. ಇನ್ನು ಅದ್ರ ಜೊತೆ ಜೊತೆಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಏನ್ ಪ್ರಾಯೋಜಕರಾಗಿ Shivalingeshwara Motors Hangal, Pandurang metal stores Hangal, Rajashekhar Kattegowda ಹೃದಯವಂತರು ಹಾನಗಲ್, ಹಾನಗಲ್ ನಗರ ಸರಾಫ ಸಂಘದ ಮಾಲೀಕರು ಕೊಡ್ತಾರೆ ಅವರಿಗೆ ಗಿಫ್ಟ್ ನಮ್ಮ ಕಡೆಯಿಂದ. ಕಾಲಾವಕಾಶ 2 ನಿಮಿಷ, ನಾವು ಟೈಮ್ ಹಚ್ತೀವಿ 2 ನಿಮಿಷ.
ಏನಲ್ಲ ನೀನಲ್ಲ ಕರಿಮಣಿ ಮಾಲೀಕ ಈ ಹಾಡು ಕೇಳಿ ಕೇಳಿ ಬೇಜಾರ ಬಿಟ್ಟೈತಿ. ಬೆಳಗ್ಗೆ ಕರಿಮಣಿ ಮಾಲಕ ಅಂತ ಇಲ್ಲ, ನಾನಲ್ಲ, ಅವನಲ್ಲ, ಗುರಣ್ಣ ಅಲ್ಲ, ಸುರೇಶ್ ಅಲ್ಲ, ಬಿಟ್ರೆ ಶಿವನು ಅಲ್ಲ, ಮತ್ತಾರು ಕರಿಮಣಿ ಮಾಲೀಕ ಅಂತ ಬತ್ ಸರ್ಕಲ್ ನೋಡಿದ್ರ ಮಹೇಶ್ ಕೊಲ್ಲಾಪುರ, ಮಹೇಶ್ ಕೊಲ್ಲಾಪುರ ಅನ್ನಕತ್ತಾರ. ಇವತ್ತು ಗೊತ್ತಾಗ್ಬಿಟ್ಟೈತೆ ಎಲ್ಲರಿಗೂ ಕರಿಮಣಿ ಮಾಲೀಕ ಕೊಲ್ಲಾಪುರ ಅಂತೇಳಿ. ಮಾತಾಡೋಣ, ಈ ಕಡೆ ನೋಡ ಮಹೇಶಣ್ಣ, ಈ ಕಡೆ ನೋಡು. ಹಾ, ಕರೆಕ್ಟ್ ಕುಂತ ನೋಡಿ. ಇಷ್ಟು ದಿನ ಮಹೇಶ್ ಅಣ್ಣ ಮುಂದ್ ಕುಂದಿರ್ತಿದ್ದ, ಮಲ್ತೇಶ್ ಅಣ್ಣ ಹಿಂದ್ ಕುಂದಿರ್ತಿದ್ದ. 18 ವರ್ಷದಿಂದ ನಂಗೆ ಮದುವೆ ಮಾಡ್ಕೊಂಡು ಸಾಕಾಗಿದ್ದಪ್ಪ, ಈ ತರ ನಾ ಮದುವೆ ಮಾಡ್ಕೊಂತೀನಿ ಅಂತ ಮಹೇಶ್ ಅಣ್ಣ ಮ್ಯಾಗ ಕುಂತಾನ, ಮಲ್ತೇಶ್ ಅಣ್ಣ ಕೆಳಗ್ ಕುಂತಾನ.
ಮಹೇಶಪ್ಪ, ಯಾಕೋ ಬಡವದೇನ ನಾನು ಬೈಕ್ ಹೊಡ್ಕೊಂಡ್ ಅಡ್ಡಾಡ್ತೇನೆ. ಸ್ವಲ್ಪ ನಗರಿ, ಸ್ವಲ್ಪ ಮನಸ್ಸು ಬಿಚ್ಚಿ ನಗರಿ. ತುಟಿ ಕಚ್ಚಿರ ನಗ, ತುಟಿ ಬಿಚ್ಚರ ನಗ, ಮನಸ್ಸು ಬಿಚ್ಚಿ ನಗ. ಮತ್ತೇನ್ರ ಬಿಟ್ಟೆ ಹೋಗಿ ಈಗ ಮತ್ ನೋಡು. ಹಾ ಅಪ್ಪ ನೋಡು, ನೈಂಟಿ ಕುಡಿಯಾಕ ರೊಕ್ಕ ಇಲ್ದಂಗ ಆಗೈತಿ ಬಾಳೆವು. ಹೇಳ ಬಂದ್ರೆ ನಂಗೆ 50,000 ರೂಪಾಯಿ ನಿಂಗೆ ಕೊಡ್ತಾನ ತಗೋ. ಸ್ವಲ್ಪ ನಗು. ಚುಮ್ಮು ಚುಮ್ಮು ಅನ್ಸ್ತೈತಿ, ಯಾಕೆ ಚುಟ್ಟು ಚುಟ್ಟು ಅನ್ನಾಗ್ತೈತಿ ಜೀವ. ಹಾ ಹಾ ಹಾ, ನಗ ನಗಾಕೊಲ್ಲೆ ಯಪ್ಪ, ನೀವು ನಕ್ಕಂಗಾತ, ನಂಗೆ ಬೈಕ್ ಬಂದಂಗಾತ.
ಸ್ವಲ್ಪ ನಗ.
ಇಲ್ಲಿ ಪ್ಲಾಟ್ ಮಾಡ್ಸಿದ್ರು.
ನಗಲಿಲ್ಲ ಅಂದ್ರ ನೋಡಿ, ಅಲ್ಲಿಗೆನ ಬರ್ತೀನಿ ನಿಮ್ಮ ಮನಿ ಮುಂದೆ. ಆ ಅಲ್ಲಿ ಎಗ್ರೆಸ್ ಅಂಗಡಿ ಐತಿ, ಎಗ್ರೆಸ್ ಅಂಗಡಿ ತಿನ್ ಬಾ. ಆ
ಸ್ವಲ್ಪ ನಗ್ರಿ, ನಾವ್ ಬಂದೇವ್ರಿಪ್ಪ ಅಲ್ಲಿ ಮನಿಂತ್ರ, ಸ್ವಲ್ಪ ನಗ್ರಿಪ್ಪ. ಬರ್ರಿ ನಗ್ರಿಪ್ಪ ಸ್ವಲ್ಪ, ನಾವು ಬಟ್ಟಿ ಹೊಲಕ್ ಕೊಡ್ತೇವ್ ನಗ್ರಿ, ಬಟ್ಟಿ ಫ್ರೀ ಹೊಲಕ್ ಕೊಡ್ತೇವ್ ನಗ್ರಿ.
ಹಾನಗಲ್ ತಾಲೂಕು ನೆಟಿನಕೊಪ್ಪದ ಗ್ರಾಮದಿಂದ ನಾ ಬಂದಿದ್ದೇನೆ. ಈಗ ಊರು ಹಿರಿಯರಿಗೆ ನಮಸ್ಕಾರ. ಆದರೆ ಈ ನವ ದಂಪತಿಗಳಿಗೆ ನನ್ನ ವಂದನೆಗಳು. ಆದರೆ ಈಗ ಇವರು ಮೇಲೆ ಒಂದು ಹಾಡು ಹೇಳ್ಬೇಕಂತ ನನಗೆ ಇಷ್ಟಪಟ್ಟೆ. ಯಾಕಂದ್ರೆ ಈ ನಗು ಅವರಿಗೆ ಹೋಗ್ತದೆ. ಅವ್ರಿಗೂ ಏನೋ ಸ್ವಲ್ಪ ಮಿಸ್ಟೇಕ್ ಆದ್ರೆ ನನಗೆ ಕಾಮಣ್ಣ ಕಾಮಣ್ಣ ಅಂದ್ರೆ ಏನ, ಅದರ ಮೇಲೆ ಒಂದು ಹಾಡ. ಕುಂಬಳ ಕುಡಿ ಸಣ್ಣ ಹಿಡಕೋಲ ನನ್ನ ಸಣ್ಣ, ಕುಂಬಳ ಹುಡುಗಿಯ ನಡ ಸಣ್ಣ, ಕುಂಬಳ ನಡಗಿಯ ನಡ ಸಣ್ಣ, ಎಳೆ ಹುಡುಗಿ ಊರನ ಹುಡುಗಿಯ ನಗ ಸಣ್ಣ. ಆದರೆ ಈ ದಂಪತಿಗಳು ಎರಡು ಗುಲಾಬಿ ಇಟ್ಕೊಂಡಾರ. ಯಾರು ಗೊತ್ತಾಗ ನಗದೇನವರು ನಕ್ಕರೆ ಪ್ರೈಸ್ ಸಿಗ್ತತಿ.
ನಗದಿಲ್ಲ ಅವ್ರು. ಯಾಕೆ ನಗ್ತಾರ ನಗಲ್ಲ ಅನ್ನೋದು ಒಂದು ವಿಶೇಷತೆ ಐತಿ. ಆ ವಿಶೇಷತೆ ಏನಂದ್ರೆ ಅವ್ರಿಗಷ್ಟೇ ಗೊತ್ತು, ನಾವು ಗೊತ್ತಿಲ್ಲ. ಅದು ಯಾರಿಗೂ ಪ್ರೈಸ್ ಸಿಗಲ್ಲ, ಆದ್ರೆ ಸಿಗ್ತೈತಿ. ಆದರೆ ನಮ್ಮಂತ ಹಮಾಲಿಗಳು ಸಿಗ್ತೈತಿ. ದಿವಸ ಮುಂಜಾನೆ ಎದ್ದು ನಾವೇನ ಹಾನಗಲ್ ತಾಲೂಕಿನಾಗ ಏನು ಹಮಾಲಿ ಮಾಡ್ತಲ್ಲ, ನಮ್ಮಂತರೇ ಸಿಗ್ತೈತಿ. ಅದು ಬಡ ಬಗ್ಗರಿಗೆ ಸಿಗ್ತೈತಿ ಅದು. ಆದ್ರೆ ಶ್ರೀಮಂತರಿಗೆ ಯಾವತ್ತೂ ಸಿಗಲ್ಲ.
ಮಹೇಶಣ್ಣ, ನೀನಂತರೂ ನಗಲ್ಲ, ನಿನ್ನ ಹತ್ರ ಗಾಡಿ ಇಲ್ಲ, ಬೈಕ್. ರಾತ್ರಿ ದಿನಾ ನನಗ್ 10 ಗಂಟೆಗೆ ಕೈ ಹೊಡಿತಿರ್ತಿ. ನೀನ್ ನಗಲ್ಲ ಅನ್ನೋದು ಗೊತ್ತ ನನಗ. ನಗ್ಲಿಲ್ಲ ನಗ್ಲಿಲ್ಲ, ಆ ಒಂದ್ ಗುಲಾಬಿರ ಹೋಗಿ ನನಗರ ಹೋಗಿ ರಾತ್ರಿ ಕೈ ಹೊಡಿತಿ, ನಾ ಕರ್ಕೊಂಡ್ ಬರ್ತಿರ್ತೀನಿ. ರಾತ್ರಿ APMC ಆಗಿರ್ತೀವಿ, ಬಾ ಕರ್ಕೊಂಡ್ ಬರ್ತೀನಿ ನಿನ್ನ. ನಗ್ಲಿಲ್ಲ ನಗ್ಲಿಲ್ಲ, ಒಂದ್ ಗುಲಾಬಿರ ಹೋಗಿ, ಆ ಗುಲಾಬಿರ ಹೋಗಿ. ಯಾಕೆ ಮಹೇಶಣ್ಣ ನನ್ ಮೇಲೆ ಪ್ರೀತಿ ಇಲ್ಲೇನ? ಆ?
ಮಲ್ದೇಶಣ್ಣ, ಲೋಡೋ ಲೋಡೋ ಆಡಾಕ ಬೆಟ್ಟಿಂಗ್ ನಿಂದ ಇವತ್ತ. ಪೂರ ಒಳಗ ನೋಡ್, ಚಾಪಿ ಒಳಗ ಎಲ್ಲ ನೂರೂರ್ ಕೈ, ನೂರು ಕೈ ನೋಡ್, ನೂರೂರು. ಈಗ ನೀ ಬಂದ್ರ ಬೇಟಕ್ ಮೇಲೆ ಸಾವಿರ ಸಾವಿರ ರೂಪಾಯಿ. ಎಲ್ಲ ರೆಡಿ ಅದಾರ ಅಲ್ಲಿ. ಬಾ ಮಲ್ದೇಶಣ್ಣ, ಲಗು ಲಗು ಟೈಮ್ ಆತ. ಇಲ್ಲಿ ಅನ್ಕೋ ಚಾನ್ಸ್ ಆಗಿಲ್ಲ, ಮತ್ತೆ ಅಲ್ಲೇ ಚಾನ್ಸ್ ಮಾಡಂತಿ. ಎಲ್ಲಾರು ವೇಟಿಂಗ್ ಮಾಡಂತಾರ. ವಿನಾಯಕ ಅದಾನೆ, ದೀಪು ಅದಾನೆ, ಎಲ್ಲಾರು ಅದಾರ. ಎಲ್ಲ ಐತ್ ಮತ್ತೆ ಎಲ್ಲ ಮುಗಿದ್ಮೇಲೆ ಎಲ್ಲ ಐತಿ.
आला रे आला रे हंस आला रे कामण्णा आला रे कामण्णा आला रे कामण्णा आला रे येत आहे आमच्याकडे कने येत आहे आमच्या कोल्हापूर कामण्णा. येवा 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 आमच्या कोल्हापूर कामण्णा एक फूल देवा, एक फूल दे. इकडे बघ बघ रे बघ, तसं काय करता बघ मला बघ रे दे बा, मी आलो दे, तू दे नाही तर आणि कोण द्याव. हॅलो दे बा दे.
ಫೋನ್ ನೋಡೋದು, ಫೋನ್ ನೋಡೋದು. ಹೇಳಪ್ಪ ಸ್ವಲ್ಪ ನಗು, ನಮ್ ಕಂಪ್ನಿನ ಲಾಸ್ ಮಾಡ್ತಿಲ್ಲ. ಸತ್ ನಗೆ ಬಜಾಜ್ ಬೈಕರ ಸಿಗ್ತೈತಿ, ಬಡವ್ರ ಮಂದಿ ಸಿಗ್ತೈತಿ. ನಡಸ್ಪಾ.
ಉದಯ ಕಲಾ ಮತ್ತು ಹಾನಗಲ್ ಮತ್ತು ಕದಂಬ ಯುವ ಶಕ್ತಿ ಹಾನಗಲ್ ವತಿಯಿಂದ ಎಲ್ಲ ಸ್ನೇಹಿತರು ಸೇರಿ ಪ್ರತಿ ವರ್ಷದಂತೆ ಈ ವರ್ಷ 18ನೇ ವರ್ಷದಲ್ಲಿ ಪ್ರಾರಂಭವಾದಂತಹ ಜೀವಂತ ಕಾಮರತಿ ಇವರಿಗೆ ನನ್ನ ಶುಭ ಕಾಮನೆಗಳು. ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ಒಳ್ಳೆಯ ಪ್ರೋತ್ಸಾಹದಿಂದ ಪ್ರೋತ್ಸಾಹ ಕೊಟ್ಟಂತ ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ವಂದನೆಗಳು. ಇಂಥ ಒಂದು ರತಿ ಮನ್ಮಥನ ಕಾರ್ಯಕ್ರಮವನ್ನ ಹಾನಗಲಲ್ಲಿ ನಡೆಸ್ಕೊತ ಬಂದಿದ್ದು, ಕಾರ್ಯಕ್ರಮವನ್ನು ಏರ್ಪಡಿಸಿಕೊಟ್ಟಂತ ಸಿಬ್ಬಂದಿಗಳಿಗೂ ಅಧ್ಯಕ್ಷರಿಗೂ ನೀವು ಸಹಕಾರ ಕೊಟ್ಟಿದ್ದಕ್ಕೆ ನನ್ನ ವೈಯಕ್ತಿಕವಾಗಿ ನಮ್ಮ ME news channel ಪರವಾಗಿ ನಿಮ್ಮೆಲ್ಲರಿಗೂ ನನ್ನ ಅನಂತ ಅನಂತ ನಮಸ್ಕಾರಗಳು.
ಒಬ್ಬೊಬ್ಬರಿಗೆ ಕೊಡ್ರಿ, 5 ಮಂದಿಗೆ.
ಕೊಡು, ಅಲ್ಲಿ ಕೊಡ್ರಿ. ಹಾ, ರೈಟ್. ನಗ್ಸಾಕ್ ಪ್ರಯತ್ನ ಮಾಡಿದವ್ರಿಗೆ ನಮ್ ಕಡೆಯಿಂದ ಗಿಫ್ಟ್ ಅದು. ಇದು ರಾಜಲಕ್ಷ್ಮಿ, ರಾಜಲಕ್ಷ್ಮಿ ಅಲ್ಲ, Rajalakshmi cloth stores Hangal, Pandurang metal store Hangal, Mahesh silks sarees Hangal, Shivalingeshwara motors ಅಧಿಕೃತ ಬಜಾಜ್ ಸೇವಾ ಕೇಂದ್ರ, DG Salvatgi and sons Akkialur and Hangal, Pandurang metal stores, Bharat home appliances, Rajashekhar Kattegoudar, Saraf ಸಂಘದ ಅಧ್ಯಕ್ಷರು, ಸರಾಫ್ ಸಂಘದ ಮಾಲೀಕರು Nagaraj Puttappa Kabbur, MS Nagendra, doctor Shiva, Ashirwad jewellery, TG road Hangal. ಇವರೆಲ್ಲ ಈ ಕಾರ್ಯಕ್ರಮಕ್ಕೆ ಪ್ರಾಯೋಜಕತ್ವವನ್ನು ತಗೊಂಡಿದ್ದಾರೆ. ಪ್ರಯತ್ನ ಮಾಡ್ರಿ, ಇನ್ನೂ ಬಹುಮಾನ ನಮ್ಮ ಹತ್ರ ಅದಾವ. ಯಾರ ಹೆಸರು ಬರ್ತೀರಿ ಮೊದಲ ಅವ್ರಿಗೆ ನಮ್ ಕಡೆಯಿಂದ ಗಿಫ್ಟ್.
ಮಹೇಶಣ್ಣ, ನನ್ನ ಮೊನ್ನೆ 50 ರೂಪಾಯಿ ಕೊಡ್ಬೇಕಿತ್ತಲ್ಲ, ಈಗ ಕೊಡ್ತಾನ ಬಾರ್ರು. ನೀನ್ ಹಂಗ ಅಣ್ಣ, ನಿನಗ ಮೊನ್ನೆ ಫೋನ್ ಹೊಡಿ ಅಂದಿ, ಹೊಡಿಲಿಲ್ಲ ನೀನ. ಹೊಡಿದಿ ಫೋನ್, ಹೊಡಿದಿ, ರೊಕ್ಕ ಎಲ್ಲ ಇಟ್ಕೊಂಡು ಹೋಗ್ಬಿಟ್ಟಿಪ್ಪ. ಏ 500 ನಂಗೆ ಚೇಂಜ್ ಕೊಡಪ್ಪ. ಮಹೇಶಣ್ಣ, ನಂಗೆ ದಾಡಿ ಮಾಡಿ ರೊಕ್ಕ ಕೊಟ್ಟಿಲ್ಲ ನೀನು, ಅರ್ಧಂಬರ್ಧ ಮಾಡಿ ದಾಡಿ ನೋಡಿ ಇಲ್ದೆ ಎಲ್ಲಿ ಬಿಲ್ಲೇಡ್ ಆಯ್ತೈತಿ, ಎಲ್ಲಿ ಬಿಲ್ಲೇಡ್ ಆಯ್ತೈತಿ, ಯಾರು ಕೇಳ್ಬೇಕು ನಾನು?
ಮನ್ಮತಿ, ನಾನು ಕೊಡುವೆ ನಿನಗೊಂದು 2 ತೊಲೆ ಬಂಗಾರ. ಆ ಏನದು ನಕ್ಲು ನಕ್ಲು ನಕ್ಲು. ಆ ಏನು ನಿನ್ನ ರೋಜು ರೋಜ್ ಕೊಟ್ಟ್ಯಾ ಕಾಮ? ಆಹಾ, ಏನು ಡೌ ಮಾಡ್ತೀಯ?
ಮುಚ್ಚಂಡಿ ಅವರು, ಅಕ್ಕಿ ಹಾಲೂರು ವ್ಯಾಪಾರಸ್ಥರು, ಮಹೇಶ್ ಕೊಲ್ಲಾಪುರ್ ಹಾಗೂ ಮಾಲ್ತೇಶ್ ತುಮರ್ಕಪ್ಪ ಅವ್ರಿಗೆ 1000 ರೂಪಾಯಿ ಕೊಟ್ಟಿದ್ದಾರೆ.
ಅವ್ರ ಅಣ್ಣ ಕಟ್ರವ್ರು ಇವ್ರಿಬ್ರು ಕಲೆ ಮೆಚ್ಚಿ ಮಾಲ್ಯಕಾತಾರ. ಸೋಮಣ್ಣವ್ರಿಗೆ ಧನ್ಯವಾದಗಳು ಹೇಳ್ತೀವಿ.
ವ್ಯಾಲೆಂಟೈನ್ಸ್ ಡೇ ಅಂತ ಮಾಡ್ಕೊಂತಾರೆ ಎಲ್ಲರಿಗೂ. ವ್ಯಾಲೆಂಟೈನ್ಸ್ ದಿನ ಹುಡುಗಿನ ಪ್ರಪೋಸ್ ಮಾಡ್ತಾರೆ. ನೀ ಕಾಮಣ್ಣ ಹಬ್ಬದ ದಿನ ಪ್ರಪೋಸ್ ಮಾಡ್ಕೊಂಡು ಈ ತರ ಒಳ್ಳೆಯ ಹುಡುಗಿನ ಪಟಾಯಿಸ್ಕೊಂಡಿಯ ನೀನ್ ನೋಡಿ ವ್ಯಾಲೆಂಟೈನ್ಸ್ ಡೇ ಮಾಡೋದೇ ಮರ್ತು ಬಿಡ್ತಾರೆ ಎಲ್ಲರೂ. ಇದೇ ಹಬ್ಬದ ದಿನಾನೇ, ಕಾಮಣ್ಣ ಹಬ್ಬದ ದಿನಾನೇ ಎಲ್ಲರಿಗೂ ಕರ್ಕೊಂಡ್ಬಂದು ಅದೇ ದಿನಾನೇ ವ್ಯಾಲೆಂಟೈನ್ಸ್ ಡೇ ಮಾಡ್ಬಿಡ್ತಾರೆ ಅಂತ ಚೆನ್ನಾಗಿದ್ದೀರಾ. ಹಾಗೆ ಮಹೇಶಣ್ಣ, ನಾನು ಎಷ್ಟೋ ದಿನ ನಗಿಸ್ಬೇಕು, ನಿಮ್ ಕಡೆ ನಗಿಸೇ ಪಲ್ಸರ್ ಬೇಕು ಅಂತ ಇದ್ದೀನಿ. ದಯವಿಟ್ಟು ಒಂಚೂರು ನಗೋಣ, ನಿಮ್ ಮೂತಿನ ಈ ಕಡೆ ತೋರ್ಸೋಣ ಒಂಚೂರು ಅಣ್ಣ, ಒಂಚೂರು ತೋರ್ಸೋಣ ಈ ಕಡೆ ಅಕ್ಕ, ಈ ಕಡೆ ನೋಡೋಣ. ಪಲ್ಸರ್ ಬೇಕಾ ತಗೊಂಡು ಹೋಗ್ತೇನೆ ಅಣ್ಣ, ಕಾಲೇಜ್ ಹೋಗ್ಬೇಕು, ಗಾಡಿ ದುಡ್ಡಿಲ್ಲ ಅಣ್ಣ, ನೀವು ಒಂಚೂರು ನಗೋಣ, ನಿಮ್ ದುಡ್ಡಿಂದ ಒಂದ್ ಗಾಡಿ ಎಲ್ಲ ತಗೊಂಡು ಹೋಗ್ತೇನೆ ಪಲ್ಸರ್ ಬೈಕ್ನ ಬಜಾಜ್ ಶೋರೂಮ್ ಕಡೆಯಿಂದ.
ದೊಡ್ಡದೈತಲ್ಲ ನಿಂದು. ಅವತ್ ನೋಡಿದ್ದೇವೆ ಮನಸ್ಸು.
ಇನ್ನೊಂದ್ ಸ್ವಲ್ಪ ಮೇಲೆ ಏರಿದ್ರೆ ಬಹಳ ಚೆನ್ನಾಗಿರ್ತಿತ್ತು. ಸ್ವಲ್ಪ ಕೆಳಗೆ ಇಳಿಸ್ರಿ. ಹಂಗ್ ನೋಡಿದ್ರೆ ಜನ ಎಲ್ಲ ನಗ್ತಾರ. ಸ್ವಲ್ಪ ಮೇಲೆ ಏರಿಸ್ರಿ, ಚೆನ್ನಾಗಿರ್ತದೆ. ಏರಂಗಿಲ್ವಾ? ಕೆಳಗಿಳಿಸ್ರಿ. ಆಗಲ್ವಾ? ಹುಡುಗಿಯರೆಲ್ಲ ನಾಚ್ಕೊಂತಾರ್ರಿ ನಿಮ್ಗೆ ನೋಡಿ. ನಿಮ್ ತುಟಿ ನೋಡಿದ್ರೆ ಎಲ್ಲಾರು ಕಚ್ಚಬೇಕಂತ ಆಸೆ ಆಗುತ್ತೆ. ಸ್ವಲ್ಪ ಕೆಳಗ್ ನಗಸ್ರಿ.
ದಾನಿಗಳಾದ ಕೃಷ್ಣ ಬಾಗಲಿ ಅವರಿಂದ ಉಮೇಶ್ ದಾವಣಗೆರೆ ಅವರಿಗೆ ಒಂದು ಗಿಫ್ಟ್. ಬಹಳ ದೂರಿಂದ ಬಂದು ನಗಿಸ್ಲಿಕ್ಕೆ ಪ್ರಯತ್ನ ಮಾಡ್ರ ಅವರು ನೋಡಿ.
ನೀವು ಮಾತ್ರ ಯಾರು ಹೇಳಿದ್ರು ನಗಂಗಿಲ್ಲ, ಅದು ನನಗಂತೂ ಗೊತ್ತೈತಿ. ಮತ್ತೆ ಯಾಕೆ ನಗ್ಸಕ್ ಹೋಗ್ಬೇಕು? ಸುಮ್ಮನೆ ಇಷ್ಟು ಎಲ್ಲಾ ಜನರು ಸೇರ್ಸೋದೈತಿ, ಕುಂದ್ರ ಸುಮ್ಮನೆ ಕುಂದ್ರದೈತಿ. ಆ ಸೀರೆ ಉಟ್ಕೊಂತೀರಿ, ಉಲ್ಟಾ ಪಲ್ಟಾ ಸೀರೆ ಉಟ್ಕೊಂಡ್ರೆ ಫಾಲ್ಸ್ ಹೊರಗೆ ಕಾಣಕತ್ತೈತಿ. ಅದನ್ನ ಒಳಗರ ಮಾಡ್ಕೊಂಡು ಉಟ್ಕೊಂಡ್ರೆ ಚಂದಪ್ಪ.
ಅಣ್ಣ, ಹೋಗ್ಬೇಡ. ಮಾಲ್ತೇಶಣ್ಣ, ಸ್ವಲ್ಪ ಕುಚ್ಕುಳಿ ಕೊಡ್ರಿ. ಮಹೇಶಣ್ಣ, ಮಹೇಶಣ್ಣ, ಸ್ವಲ್ಪ ಕುಚ್ಕುಳಿ ಕೊಡ್ರಿ. ಮಾಲ್ತೇಶಣ್ಣ ನಗೋಲ್ಲ.
ನೀನಂದ್ರೂ ನಗಲ್ಲ, ನನಗ್ ಗೊತ್ತೈತಿ. ಇಲ್ಲಿ ನೋಡಿದ್ರ ಮೇಡಮ್ ಅವ್ರು ಕುತ್ಕೊಂಡಾರ. ಹೆಂಗ್ ಕುತ್ಕೊಂಡಾರ ಅಂದ್ರ ಎಲ್ಲಾರು ಪಾಳೆ ಹಚ್ಚಾರ, ನೀ ನೋಡಿದ್ರ ಸುಮ್ನ ಕುತ್ಕೊಂಡ್ಬಿಟ್ಟಿ. ನಕ್ರ ನಗ, ನಗ್ಲಿಲ್ಲ ಅಂದ್ರ ಹತ್ರ ಆಳ. ಎರಡ್ರಾಗ ಒಂದ್ ಮಾಡಿದೆ ಅಂದ್ರ ನಾವ್ರ ನಗ್ತೇವಿ. ನೀ ಸುಮ್ನ ಹಿಂಗ್ ಕುತ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಇಲ್ಲ. ಬಾ ಕಾಕ. ನೈನ್ ನೋಡಲ್ಲ ಮುಗುಳ್ನಾಗೆ ನೋಡ್ ನೋಡ್ ನೋಡ. ಇಲ್ಲ ನೋಡ, ಚಿಗವ್ ಮುಂದ್ ಕುಂತಾಳ. ಪಲ್ಸರ್ ಬೈಕ್ ನಾಗ ಹತ್ಕೊಂಡ್ ಹೋದ್ವಿ ನೋಡ. ನನ್ ನಡುಕ್ ಕುಂದರ್ಕ ಸಾಕ, ನಿನಗ್ ನಗಸ್ತಾನ ನಾನು.